ಹಲೋ ಸ್ನೇಹಿತರೆ, ಬಾಳೆಕಾಯಲ್ಲಿ ಹಲವಾರು ವಿಧವಾದ ಅಡುಗೆಗಳನ್ನ ಮಾಡ್ತೀವಿ, ಹಲವಾರು ವೆರೈಟಿ ಪಲ್ಯಗಳನ್ನ ಮಾಡ್ತೀವಿ. ಆದರೆ ಇವತ್ತೊಂದು ಸ್ಪೆಷಲ್ ಸ್ಟೈಲು, ಸಿಂಪಲ್ಲಾಗಿ ಸಾತ್ವಿಕ ರೂಪದಲ್ಲಿ ಬಾಳೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಬೇಡ. ಸೂಪರ್ ಅಡುಗೆ ಕಟ್ಟೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಬಾಳೆಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಆಗಾಗ ನಮ್ಮ ಡಯಟ್ನಲ್ಲಿ ಬಾಳೆಕಾಯಿ ಉಪಯೋಗಿಸಿದ್ರೆ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇರುತ್ತೆ. ಶುಗರ್ ಲೆವೆಲ್ನೂ ಕಂಟ್ರೋಲ್ ಮಾಡುತ್ತೆ ಬಾಳೆಕಾಯಿ. ಸೊ ಈ ಒಂದು ಸಾತ್ವಿಕ ಪಲ್ಯ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇ ಸ್ಪೆಷಲ್ ಯುನೋ ದಿವಸಗಳಲ್ಲಿ ಮಾಡ್ಕೊಳ್ಳೋ ಅಂಥ ಈ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕೆ ಮತ್ತು ಮೊಸರನ್ನಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಈ ರೆಸಿಪಿ ನೋಡ್ಕೊಳ್ಳೋಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಎಲ್ಲ ನನ್ನ ರೆಸಿಪಿಗಳು ಚಕ್ಕಂತ ನಿಮ್ಮನ್ನ ತಲುಪುತ್ತೆ ಅಂತ ಹೇಳ್ತಾ let's get started with this recipe. ಇದನ್ನು ಮಾಡೋದಕ್ಕೆ ನಾನು ಎರಡೇ ಎರಡು ಬಾಳೆಕಾಯಿನ ಉಪಯೋಗಿಸಿದ್ದೀನಿ. ನಿಮ್ಮ ಮನೇಲಿ ಜನ ಜಾಸ್ತಿ ಇದ್ದರೆ ಖಂಡಿತ ಇನ್ನೊಂದೆರಡು ಬಾಳೆಕಾಯಿನ ಉಪಯೋಗಿಸಿ ಇದನ್ನು ನೀವು ಮಾಡ್ಕೋಬೋದು. ಮೊದಲಿಗೆ ಬಾಳೆಕಾಯಿ ಬಾಳೆಕಾಯಿನ ಹಾಗೆ ಸಿಪ್ಪೆನ ತೆಕ್ಕೊಂಡು ಸಣ್ಣ ಸಣ್ಣ ಹೋಳಾಗಿ ನಾನು ಹೆಚ್ಕೊಳ್ತೀನಿ. ಹೆಚ್ಕೊಂಡು ನೀವು ಹೆಚ್ಚೋವಾಗ ಇದನ್ನು ನೀರಿಗೆ ಹಾಕ್ಕೊಬಿಡಬೇಕು, ಇಲ್ಲಾಂದರೆ ಕಪ್ಪು ಆಗಿಬಿಡುತ್ತೆ ಬಾಳೆಕಾಯಿ. ನೋಡಿ, ಹೆಚ್ಚಿ ನಾನು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಮೊದಲಿಗೆ ಇದನ್ನು ಬೇಯಕ್ಕೆ ಇಟ್ಕೋತೀನಿ. ಒಂದು ಎರಡೇ ಎರಡು ನಿಮಿಷ ಬೇಯ್ಕೊಂಡ್ರೆ ಸಾಕು ಸ್ನೇಹಿತರೆ. ಈ ಕಡೆ ಮಿಕ್ಸಿ ಜಾರಲ್ಲಿ ಒಂದು ಎರಡು ಚಮಚ ಕಾಯಿ ತುರಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೂರೇ ಚೂರು ನೀರು ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ತರ್ತರಿಯಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಬಬೇಡಿ. ಜೀರಿಗೆ ಕಾಯಿ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಇನ್ನೂ ಟೇಸ್ಟ್ ಹೆಚ್ಚಾಗುತ್ತೆ. ಈ ಕಡೆ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಇಂಗನ್ನು ಹಾಕ್ಕೊಳ್ತೀನಿ. ಇದನ್ನು ಸಿಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸೀದಬಾರ್ದು. ಆಮೇಲೆ ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ಒಂದೇ ಒಂದು ನಿಮಿಷ ಹಾಗೆ ಫ್ರೈ ಮಾಡ್ಕೊಡ್ತೀನಿ. ಈಗ ನೀವು ಕೊತ್ತಂಬರಿ ಕರಿಬೇವನ್ನ ಈಗಲೇ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಒಂದು ಒಂದೆರಡು ಸತಿ ಕೈ ಆಡಿಸ್ಕೊಂಡು ಬೆಂದಿರೋ ಅಂಥ ಬಾಳೆಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಮ್ಯಾಶ್ ಆಗಬಾರ್ದು ಬಾಳೆಕಾಯಿ. ನೋಡಿ, ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ತುಂಬ ಮ್ಯಾಶ್ ಆದರೆ ಚೆನ್ನಾಗಿರಲ್ಲ. ಈಗ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಷ್ಟು ಸಿಂಪಲ್ ನೋಡಿ, ಆದರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಮಸಾಲೆ ಎಲ್ಲ ಬಾಳೆಕಾಯಿಗೆ ಹಿಡ್ಕೊಂಡಿದೆ. ಈಗ ಸರ್ವ್ ಮಾಡ್ಕೊಂಬಿಡೋಣ. ನೋಡಿ, ಈರುಳ್ಳಿ ಹಾಕಲಿಲ್ಲ, ಬೆಳ್ಳುಳ್ಳಿ ಹಾಕಲಿಲ್ಲ, ಆದರೆ ಇದ್ರ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಕೆಲವು ಒಕೇಶನಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೋದಿಲ್ವಲ್ಲ, ಆ ಟೈಮ್ನಲ್ಲಿ ನೀವು ಈ ಥರ ಪಲ್ಯ ಮಾಡ್ಕೋಬೋದು. ಮೊಸರನ್ನಕ್ಕೆ, ಬೇಳೆ ಸಾರಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ನೀವೆಲ್ಲರೂ. ಟ್ರೈ ಮಾಡಿ ಸ್ನೇಹಿತರೆ. ಮನೆಯಲ್ಲಿ ಬಾಳೆಕಾಯಿ ಇದ್ದರೆ ಅಥವಾ ಬಾಳೆಕಾಯಿ ತಂದರೆ ಈ ಥರ ಪಲ್ಯ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಖಂಡಿತ ಇಷ್ಟಪಡ್ತೀರಾ, ಮತ್ತೆ ಮತ್ತೆ ಇದೇ ರೆಸಿಪಿನ ಮಾಡ್ತೀರಾ ಅಂತ ಹೇಳ್ತಾ thank you so much for watching this video. ಸ್ನೇಹಿತರೆ, ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much for watching this video ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ please take care. Bye for now ಸ್ನೇಹಿತರೆ.